ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬೆಂಗಳೂರು ನಗರಕ್ಕೆ ಕುಡಿಯೋ ನೀರನ್ನ ಪೂರೈಕೆ ಮಾಡೋ ಉದ್ದೇಶದಿಂದ ರಾಜ್ಯ ಸರ್ಕಾರ ಮೇಕೆದಾಟು ಯೋಜನೆಯನ್ನ ಜಾರಿಗೊಳಿಸೋಕೆ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಈ ಮೇಕೆದಾಟು ಪರಿಸರದಲ್ಲಿ ಜಲಾಶಯ ನಿರ್ಮಾಣ ಮಾಡಿ ಮಳೆಗಾಲದ ಸಂದರ್ಭದಲ್ಲಿ ಸಮುದ್ರ ಪಾಲಾಗುವಂತಹ ಅಂದಾಜು ಒಂದು 65ರಿಂದ 50 TMC ಹೆಚ್ಚುವರಿ ನೀರನ್ನ ಸಂಗ್ರಹಿಸಬೇಕು ಅನ್ನೋದು ರಾಜ್ಯದ ಉದ್ದೇಶ. ಅಷ್ಟೇ ಅಲ್ಲ, ರಾಜ್ಯಕ್ಕೆ ಅಗತ್ಯ ಇರುವಂತಹ ವಿದ್ಯುತ್ ಉತ್ಪಾದನೆಗೂ ಸಹ ಈ ಯೋಜನೆಯಿಂದ ಅನುಕೂಲ ಆಗತ್ತೆ ಅನ್ನೋದು ಸರ್ಕಾರದ ವಾದ. ಆದ್ರೆ ಈ ಅಣೆಕಟ್ಟನ್ನ ಮೇಕೆದಾಟಿನಲ್ಲಿ ನಿರ್ಮಿಸುವಂತಹ ಕರ್ನಾಟಕದ ಸರ್ಕಾರದ ನಿಲುವಿಗೆ ತಮಿಳುನಾಡು ಸರ್ಕಾರ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಬಂದಿದೆ. ಇದು ಮೊದಲಿಂದಾನು ನಡ್ಕೊಂಡು ಬಂದಿರೋದು. ಕಾವೇರಿ ನದಿಗೆ ಅಡ್ಡಲಾಗಿ ಮೇಕೆದಾಟು ಅಣೆಕಟ್ಟನ್ನು ನಿರ್ಮಿಸುವಂತಹ ಕರ್ನಾಟಕದ ಯೋಜನೆಗೆ ತಡೆ ನೀಡಬೇಕು ಅಂತ ಕೋರಿ ತಮಿಳುನಾಡು ಸರ್ಕಾರ ಸಲ್ಲಿಸಿದಂತ ಒಂದು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಇವತ್ತು ವಜಾ ಮಾಡಿದೆ. ಇವತ್ ನಾವು ಈ ಒಂದು ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನಮ್ ಜೊತೆ ಇವತ್ತು ಮಾಜಿ ರಾಜ್ಯಸಭಾ ಸದಸ್ಯರಾಗಿರುವಂತಹ ಎಲ್ ಹನುಮಂತಯ್ಯನವರಿದ್ದಾರೆ. ಸರ್ ನಮಸ್ತೆ, ಚರ್ಚೆಗೆ ಸ್ವಾಗತ. ಸರ್ ನಮಸ್ತೆ, ಚರ್ಚೆಗೆ ಸ್ವಾಗತ ಸರ್.
ಸ್ವಾಗತ.
Okay sir. Sir, ಮೊದಲನೇದಾಗಿ ತಮಿಳುನಾಡು ಸರ್ಕಾರ ಸಲ್ಲಿಸಿರುವಂತಹ ಒಂದು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ನಿಮ್ಮ ರಿಯಾಕ್ಷನ್ ಏನು? First reaction sir.
ಅರ್ಜಿಯನ್ನ ವಜಾ ಮಾಡಿರೋದ್ರಿಂದ ಕರ್ನಾಟಕದ ಬೇಡಿಕೆ ಏನಿತ್ತು ಅದನ್ನ ಈಡೇರಿಸುವಂತ ಸಮಯ ಬಂದಿದೆ. ರಾಜ್ಯ ಸರ್ಕಾರ ಇದನ್ನ ಇಟ್ಕೊಂಡು ಯೋಜನೆಯನ್ನ ಮುಂದುವರಿಸೋದಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡಬೇಕು. ಉಳಿದ ಪರವಾನಗಿಯನ್ನ ಯಾವುದನ್ನ ಪಡೆಯಬೇಕು, ಆ ಪರವಾನಗಿಯನ್ನ ಪಡ್ಕೊಂಡು ಯೋಜನೆಯನ್ನ ಆದಷ್ಟು ಬೇಗ ಜಾರಿ ಮಾಡಿ ಇದನ್ನ, ಮತ್ತು ಇದು ಕುಡಿಯುವ ನೀರಿನ ಪ್ರಾಜೆಕ್ಟ್ ಆದ್ದರಿಂದ ಇದನ್ನ ಸುಪ್ರೀಂ ಕೋರ್ಟ್ ತಮಿಳುನಾಡಿನ ಅರ್ಜಿಯನ್ನ ತಿರಸ್ಕಾರ ಮಾಡಿರೋದು ಸರಿಯಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ಸುಪ್ರೀಂ ಕೋರ್ಟಿನ ಈ ತೀರ್ಪಿನಿಂದ ರಾಜ್ಯ ಸರ್ಕಾರದ ಮನವಿಗೆ ಪುರಸ್ಕಾರ ಸಿಕ್ಕಿದೆ ಅಂತ ಹೇಳಿ ಅನಿಸ್ತಾ ಇದೆ. ಆದ್ರಿಂದ ನಮ್ಮ ಮುಂದಿನ ಯೋಜನೆಗಳನ್ನ ಜಾರಿ ಮಾಡೋದಕ್ಕೆ ಸರ್ಕಾರ ತ್ವರಿತವಾಗಿ ಕ್ರಮವನ್ನ ಕೈಗೊಳ್ಳಬೇಕು.
ಸರ್, ಈಗ ಸುಪ್ರೀಂ ಕೋರ್ಟ್ ಯಾವ ರೀಸನ್ ಅನ್ನ ಕೊಟ್ಟು ಇದನ್ನ ವಜಾ ಮಾಡಿದೆ ಅಂತ ನೋಡೋದಾದ್ರೆ, ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಈಗ ಆಲ್ರೆಡಿ ಏನಾದ್ರೂ ಅಲ್ಲಿ ಅಣೆಕಟ್ಟನ್ನ ನಿರ್ಮಾಣ ಮಾಡ್ತಿದಾರಾ ಅಂತ ಕೇಳಿದೆ.
ಎಸ್.
ಅಲ್ಲಿ ಆದ್ರೆ ತಮಿಳುನಾಡು ಸರ್ಕಾರ ಇಲ್ಲ ಅಂತ ಹೇಳುತ್ತೆ. 2018 ಅಲ್ಲಿ ಒಂದು ಸ್ಟೇ ಆರ್ಡರ್ ಅನ್ನು ಕೊಡೋದಕ್ಕೂ ಸಹ ಇದೇ ಒಂದು ರೀಸನ್ ಕೊಟ್ಟಿತ್ತು. ಅಲ್ಲಿ ಅಣೆಕಟ್ಟನ್ನ ನಿರ್ಮಾಣ ಮಾಡ್ತಾ ಇಲ್ಲ ಅಂತ ಅಂದಾಗ ನಾವ್ ಯಾವ ರೀಸನ್ ಅನ್ನ ಕೊಟ್ಕೊಂಡು ಇಲ್ಲಿ ಸ್ಟೇ ಆರ್ಡರ್ ಕೊಡ್ಬೇಕು ಅಂತ ಪ್ರಶ್ನೆ ಮಾಡಿತ್ತು. ಸೊ ಈಗ ಇಲ್ಲೂ ಸಹ ಈ ಒಂದು ಆದೇಶ ಬಂದಾಗ್ಲೂ ಸಹ ಸುಪ್ರೀಂ ಕೋರ್ಟ್ ಹೇಳಿರೋದು ಅದನ್ನೇ, ಅಲ್ಲಿ ಏನು ಅಣೆಕಟ್ಟನ್ನ ನಿರ್ಮಾಣ ಮಾಡ್ತಿಲ್ಲ ಅಂತಂದ್ಮೇಲೆ ಮತ್ತೆ ಈ ಅರ್ಜಿ ಯಾಕೆ ಅಂತ ಅನ್ಕೊಂಡು ಆ ರೀಸನ್ ಇಂದ ವಜಾ ಮಾಡಿರೋದು. ಆದ್ರೆ ಅಲ್ಲಿ ಅಣೆಕಟ್ಟನ್ನ ಕಟ್ಟೋಕೆ ಇನ್ನೂ ಪರ್ಮಿಷನ್ ಅನ್ನ ಕೊಟ್ಟಿಲ್ಲ ಅಲ್ವಾ? ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕೇಂದ್ರ ಸರ್ಕಾರ ಅಣೆಕಟ್ಟನ್ನು ಕಟ್ಟೋದಕ್ಕೆ ಪರ್ಮಿಷನ್ ಕೊಡಬೇಕು.
ಹ್ಮ್
ಕೇಂದ್ರ ಸರ್ಕಾರ ಅಣೆಕಟ್ಟು ಕಟ್ಟೋದಕ್ಕೆ ವಿವಿಧ ಇಲಾಖೆಗಳು, ಪರಿಸರ ಇಲಾಖೆ, ಅರಣ್ಯ ಇಲಾಖೆ, ಈ ಇಲಾಖೆಗಳು ನಮ್ಮ ಯಾವುದೇ ತೊಂದರೆಗಳು ಇಲ್ಲ ಅಂತ ಹೇಳಿ ಪರವಾನಗಿಯನ್ನು ಕೊಟ್ರೆ ನಾವು ಅಣೆಕಟ್ಟು ಕಟ್ಟೋದಕ್ಕೆ ಆರಂಭ ಮಾಡ್ತೀವಿ.
ಹ್ಮ್ ಹ್ಮ್
ಅಣೆಕಟ್ಟು ಕಟ್ಟೋದಕ್ಕೆ ಆರಂಭ ಮಾಡಿದ ಮೇಲೆ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟಿನ ಮುಂದೆ ಹೋಗಿ ನಮಗೆ ತಡೆಯಾಜ್ಞೆಯನ್ನ ಕೊಡಬೇಕು ಅಂತ ಕೇಳಿದ್ರೆ ಆಗ ಅದಕ್ಕೆ ಒಂದು ದಾರಿ ಅಥವಾ ಒಂದು ಮೂಲ ಇರ್ತದೆ. ಅದೇನು ಇಲ್ಲದೆ ಅಣೆಕಟ್ಟನ್ನ ಕಟ್ಟದೇ ಇರುವ ಸಂದರ್ಭದಲ್ಲಿ ನೀವು ತಡೆಯಾಜ್ಞೆಯನ್ನ ಕೊಡಿ ಅಂತ ಕೇಳೋದು ತಮಿಳುನಾಡು ಸರ್ಕಾರದ ಸರಿಯಾದ ವಿವೇಚನೆ ಅಲ್ಲ ಅಂತ ಸುಪ್ರೀಂ ಕೋರ್ಟಿಗೆ ಕೂಡ ಅನ್ಸಿದೆ.
ಓಕೆ.
ಆದ್ರಿಂದ ಕೇಂದ್ರ ಸರ್ಕಾರದ ಮುಂದೆ ಬಾಕಿ ಇರುವ ಪರವಾನಗಿಗಳನ್ನ ಪಡೆದುಕೊಂಡು ಅಣೆಕಟ್ಟನ್ನ ಕಟ್ಟೋದಕ್ಕೆ ನಾವು ಆರಂಭ ಮಾಡುವ ಮೊದಲು ಸುಪ್ರೀಂ ಕೋರ್ಟಿನ ಮುಂದೆ ನಾವು ಕೇವಿಯೇಟ್ ಅನ್ನ ಹಾಕ್ಬೇಕಾಗ್ತದೆ. ಕೇವಿಯೇಟ್ ಅನ್ನ ಹಾಕಿ ನಾವು ಕೇಂದ್ರ ಸರ್ಕಾರದ ಎಲ್ಲ ಪರವಾನಗಿಗಳನ್ನು ತಗೊಂಡು ಅಣೆಕಟ್ಟನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಿದ್ದೇವೆ. ಆದ್ರಿಂದ ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಏನಾದ್ರೂ ಮುಂದೆ ತೀರ್ಪನ್ನ ಕೈಗೊಳ್ಳುವ ಮೊದಲು ನಮ್ಮ ಮಾತುಗಳನ್ನ ಕೇಳಬೇಕು ಅಂತ ಹೇಳಿ ನಾವೊಂದು ಅರ್ಜಿಯನ್ನ ಹಾಕೊಳ್ಳೋದಕ್ಕೆ ಅವಕಾಶ ಇದೆ. ಆ ಅರ್ಜಿ ಸರಿಯಾಗೇ ಇದೆ, ಸರಿಯಾಗಿರ್ತದೆ ಆವಾಗ. ಆದ್ರೆ ಈಗ ತಮಿಳುನಾಡು ಸರ್ಕಾರ ಕೇಳ್ತಿರೋದು ಅಡ್ವಾನ್ಸ್ಡ್ ಏನು ಅಣೆಕಟ್ಟನ್ನ ಕಟ್ತಾ ಇಲ್ಲ, ಆದ್ರೂ ಅಣೆಕಟ್ಟನ್ನ ಕಟ್ತೀವಿ ಅಂತ ಹೇಳೋದಕ್ಕೆ ಅವ್ರು ಅರ್ಜಿ ಹಾಕೊಂಡಿರೋದಕ್ಕೆ ತಡೆಯಾಜ್ಞೆ ಕೊಡಿ ಅಂತ ಕೇಳ್ತಿದ್ದಾರೆ.
ಹ್ಮ್
ಇದು ಸರಿಯಾದ ಕ್ರಮ ಅಲ್ಲ ಅಂತ ಸುಪ್ರೀಂ ಕೋರ್ಟು ನ್ಯಾಯೋಚಿತವಾದ ತೀರ್ಪನ್ನ ಆ ಅರ್ಜಿಯನ್ನ ನಿರಾಕರಣೆ ತಿರಸ್ಕಾರ ಮಾಡಿರ್ತಕ್ಕಂಥದ್ದು ಸರಿಯಾಗಿದೆ. ಇದರ ಅರ್ಥ ಎಲ್ಲ ಮುಗೀತು, ಕರ್ನಾಟಕ ಈಗ ಅಣೆಕಟ್ಟು ಕಟ್ಟಬಹುದು ಅಂತ ಅಲ್ಲ. ಅದು ಕೇಂದ್ರ ಸರ್ಕಾರ ತನ್ನ ವಿವೇಚನೆಯನ್ನು ಬಳಸಿ ಇದು ಕುಡಿಯುವ ನೀರಿನ ಯೋಜನೆ ಆದ್ರಿಂದ ಮತ್ತು ಯಾರಿಗೂ ತಮಿಳುನಾಡಿಗೂ ಸೇರಿದಂತೆ ಯಾರಿಗೂ ಅನ್ಯಾಯ ಆಗೋದಿಲ್ಲ ಅನ್ನೋದನ್ನ ಮನವರಿಕೆ ಮಾಡಿಕೊಂಡು ಈ ಅಣೆಕಟ್ಟನ್ನು ಕಟ್ಟೋದಕ್ಕೆ ಮುಂದುವರಿಕೆಗಾಗಿ ಪರವಾನಗಿಯನ್ನು ಕೊಡುವುದಾದ್ರೆ ಆಗ ಸುಪ್ರೀಂ ಕೋರ್ಟ್ ತನ್ನ ವಿವೇಚನೆ ಬಳಸಿ ಇದಕ್ಕೆ ತಡೆಯಾಜ್ಞೆ ಕೊಡಬೇಕೆ ಅಥವಾ ಇಲ್ವೇ ಅನ್ನೋ ತೀರ್ಮಾನವನ್ನ ಕೈಗೊಳ್ಳುತ್ತದೆ.
ಹ್ಮ್
ಆ ತೀರ್ಮಾನ ಅಂತಿಮವಾಗಿ ಈ ಅಣೆಕಟ್ಟನ್ನ ಕಟ್ಟೋದು ಸರಿಯಾದದ್ದೇ ಅಲ್ವೇ ಅನ್ನೋ ತೀರ್ಮಾನಕ್ಕೆ ಬರ್ತದೆ. ಸೊ ಈ ಎರಡೂ ಆಗುವ ಮೊದಲು ಏನು stay is requested in advance, ಅದನ್ನ ಕೊಡೋಕ್ ಬರೋದಿಲ್ಲ ಅಂತ ಅಷ್ಟೇ ಸುಪ್ರೀಂ ಕೋರ್ಟ್ ಹೇಳಿರೋದು.
ಹ್ಮ್ ಓಕೆ ಸರ್, ಈಗ ಬೆಂಗಳೂರವರಿಗೆ ಪ್ರಸ್ತುತ ಕುಡಿಯೋ ನೀರಿನ ಅವಶ್ಯಕತೆ ಎಷ್ಟಿದೆ, ಎಷ್ಟು TMC ಇದೆ, ಅಥವಾ ಈ ಒಂದು ಯೋಜನೆಯಿಂದ 2030 ಅಥವಾ 2050ರಲ್ಲಿ ಯಾವ ರೀತಿ ಬೆಳವಣಿಗೆಗಳಾಗಬಹುದು?
ಮೇಡಮ್, ಒಂದು ಬೆಂಗಳೂರಿನಲ್ಲಿ ಕುಡಿಯುವ ನೀರಿನ ಬೇಡಿಕೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಮೊದಲು BBMP ಇತ್ತು, ಗ್ರೇಟರ್ ಬೆಂಗಳೂರು ಆಗಿದೆ. ಅಂದ್ರೆ ಬೆಂಗಳೂರಿನ ಸುಮಾರು 100 ಕಿಲೋಮೀಟರ್, ಕನಿಷ್ಠ 50 ಕಿಲೋಮೀಟರ್ ದೂರದ ಅನೇಕ ಹಳ್ಳಿಗಳನ್ನ ಬೆಂಗಳೂರಿಗೆ ಸೇರಿಸಲಾಗಿದೆ. ಬೆಂಗಳೂರಿನಲ್ಲಿ ಕೈಗಾರಿಕೀಕರಣ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತಿದೆ. ಹೊಸ ಹೊಸ ಯೋಜನೆಗಳನ್ನ ಕೈಗಾರಿಕೀಕರಣಕ್ಕೆ ತರಬೇಕು ಅಂತ ಹೇಳಿ ಪ್ರಯತ್ನಗಳು ನಡೆದಿವೆ. ಈ ಎಲ್ಲಕ್ಕೂ ನೀರು ಕಾವೇರಿಯಿಂದನೇ ಬರಬೇಕಾಗಿದೆ. ಆದ್ರೆ ಇದಕ್ಕೆಲ್ಲ ಬಳಸಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಕುಡಿಯುವ ನೀರಿನ ಬೇಡಿಕೆಯೇ ಬೆಂಗಳೂರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಈಗ ಬಳಸುವುದಕ್ಕಿಂತಲೂ ಕನಿಷ್ಠ 2 ಪಟ್ಟು ಹೆಚ್ಚಾಗಬೇಕಾದಂತ ಅನಿವಾರ್ಯತೆ ಇದೆ. ಹೀಗೆ ಇರೋದ್ರಿಂದ ಕುಡಿಯುವ ನೀರಿನ ಪೂರ್ಣ ಬೇಡಿಕೆ ಎಷ್ಟಿದೆ ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ಸುಪ್ರೀಂ ಕೋರ್ಟ್ಗೆ ನಾವು ಮನವರಿಕೆಯನ್ನ ಮಾಡಿಕೊಡ್ಬೇಕಾಗ್ತದೆ. ಆ ಮನವರಿಕೆಯ ಬೇಡಿಕೆಯ ಆಧಾರದ ಮೇಲೆ ಕುಡಿಯುವ ನೀರಿಗೆ ಒಂದ್ ರೀತಿ ಮಿತಿ ಹೇರೋದು ಕಾನೂನಿನಲ್ಲಿ ಕೂಡ ಅವಕಾಶ ಇಲ್ಲ ಮತ್ತು ಯಾವ ಸರ್ಕಾರಗಳ ವಿವೇಚನೆಯನ್ನು ಮೀರಿದ್ದಲ್ಲ ಆ ಕ್ರಮ. ಕುಡಿಯುವ ನೀರಾದ್ರಿಂದ ಕೊಡ್ಬೇಕು. ಮತ್ತೆ ಇನ್ನೊಂದು, ತಮಿಳುನಾಡಿನ ಪಾಲನ್ನ ನಾವು ಬಳಸ್ತೇವೆ ಅಂತ ಅಲ್ಲ, ನಾವು ಕುಡಿಯುವ ನೀರಿನ ಯೋಜನೆಯನ್ನು ಮಾಡ್ಕೊಳ್ತೀವಿ ಅಂದ್ರೆ ಸಮುದ್ರಕ್ಕೆ ವಿನಾಕಾರಣ ಹರಿದು ಹೋಗುತ್ತಿರುವ ನೀರನ್ನ ಬಳಸಿಕೊಂಡು ಅದನ್ನ ಕುಡಿಯುವ ನೀರಿಗೆ ಬಳಸ್ತೇವೆಯೇ ಹೊರತು ವ್ಯವಸಾಯ ಮಾಡ್ಲಿಕ್ಕೆ ಬೇರೆ ಬೇರೆ ಉದ್ಯೋಗಗಳಿಗೆ ಕುಡಿಯುವ ನೀರನ್ನ ಬಳಸ್ತಿಲ್ಲ ಅನ್ನೋದು ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಆದ ಕಾರಣದಿಂದಾಗಿ ಬೆಂಗಳೂರಿನ ಕುಡಿಯುವ ನೀರಿನ ಬೇಡಿಕೆಯನ್ನ ಕಾವೇರಿ ಅವಾರ್ಡ್ನಲ್ಲಿ ಹಿಂದೆ ಬೆಂಗಳೂರಿಗೆ ಕುಡಿಯುವ ನೀರನ್ನು ಕೊಡುವಾಗ ತುಂಬಾ ಕಡಿಮೆ ಪ್ರಮಾಣದ ನೀರನ್ನ ಕೊಟ್ಟಿದ್ದಾರೆ. ಇದು ಕೂಡ ನಮ್ಮ ಗಮನದಲ್ಲಿ ಮತ್ತು ಸುಪ್ರೀಂ ಕೋರ್ಟಿನ ಮುಂದೆ ನಾವು ತರಬೇಕಾದಂತ ಒಂದು ಮುಖ್ಯವಾದ ಕಾರಣ ಇದು. ಸುಪ್ರೀಂ ಕೋರ್ಟಿನ ಮುಂದೆ ನಾವು ತರಬೇಕಾದ ಮತ್ತೊಂದು ಬಹಳ ಮಹತ್ವದ ವಿಚಾರ ಏನು ಅಂದ್ರೆ, ಈ ಅವಾರ್ಡ್ ಆದಾಗ ಬೆಂಗಳೂರು ಏನಿತ್ತು ಅದರ 2 ಪಟ್ಟು ಬೆಂಗಳೂರು ದೊಡ್ಡದಾಗಿದೆ, ಅಭಿವೃದ್ಧಿ ಆಗಿದೆ, ಕುಡಿಯುವ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ ಅನ್ನೋದನ್ನ ಮತ್ತೊಮ್ಮೆ ನಾವು ಸುಪ್ರೀಂ ಕೋರ್ಟಿನ ಮುಂದೆ ನಮ್ಮ ಅಹವಾಲನ್ನ ಹೇಳಿಕೊಳ್ಬೇಕಾಗಿದೆ. ಯಾವ ಕೋರ್ಟು ಕೂಡ ನಿಮ್ಮ ಅಹವಾಲು ಕುಡಿಯುವ ನೀರಿನ ಬೇಡಿಕೆ ಇಷ್ಟು ಪ್ರಮಾಣದಲ್ಲಿದೆ, ಬೆಂಗಳೂರು 90 ಲಕ್ಷ ಜನ ಇದ್ದಾಗ, 1 ಕೋಟಿ ಜನ ಇದ್ದಾಗ ಏನು ಕುಡಿಯುವ ನೀರಿನ ಅಗತ್ಯ ಇತ್ತೋ, ಈಗ 1.5 ಕೋಟಿಯಷ್ಟು ಜನ ಆದಾಗಲೂ ಅಷ್ಟೇ ನೀರನ್ನ ಬಳಸಬೇಕು ಅಂತ ಕೋರ್ಟ್ ಕೂಡ ಹೇಳಕ್ ಸಾಧ್ಯ ಇಲ್ಲ. ಆದ್ರಿಂದ ಕುಡಿಯುವ ನೀರಿನ ಪ್ರಮಾಣ ಬಹುತೇಕ 1.75 ಪಟ್ಟು ಜಾಸ್ತಿ ಆಗಿದೆ. ಅದಕ್ಕೆ ಎಲ್ಲಿಂದ ನೀರನ್ನು ತರಬೇಕು? ಕಾವೇರಿಯ ನೀರನ್ನ ತರಬೇಕು. ಅದರ ಅರ್ಥ ತಮಿಳುನಾಡಿಗೆ ನಾವು ಕೊಡುತ್ತಿರುವ ನೀರಿನ ಪ್ರಮಾಣವನ್ನ ಕಡಿಮೆ ಮಾಡ್ತೀವಿ ಅಂತ ಅಲ್ಲ, ಕಡಿಮೆ ಮಾಡೋದು ನಮ್ಮ ಉದ್ದೇಶ ಕೂಡ ಅಲ್ಲ.
ಕಾವೇರಿ ಅವಾರ್ಡ್ ಕೊಟ್ಟಿರುವ ಎಲ್ಲವನ್ನ ನಾವು ಚಾಚೂ ತಪ್ಪದೆ ಪಾಲಿಸ್ತಿದ್ದೇವೆ. ಮತ್ತು ಪ್ರತಿ ವರ್ಷ ಕಾವೇರಿಗೆ ನಾವು ಏನು ತಮಿಳುನಾಡಿಗೆ ಕೊಡಬೇಕಾಗಿದೆ, ಬೇರೆ ರಾಜ್ಯಗಳಿಗೆ ಕೊಡಬೇಕಾಗಿದೆ, ಅದರ ಇಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇದೆ. ಈ ಅಣೆಕಟ್ಟನ್ನು ಕಟ್ಟೋದ್ರಿಂದ ಯಾರಿಗೂ ನಷ್ಟ ಆಗೋದಿಲ್ಲ, ಇದನ್ನು ಬಳಸೋದಕ್ಕೆ ಸಾಧ್ಯ ಇದೆ. ಆದ್ರಿಂದ ಸುಪ್ರೀಂ ಕೋರ್ಟ್ ಕೂಡ ತನ್ನ ವಿವೇಚನಾಯುಕ್ತ ಕಾನೂನು ಪರವಾದ ತೀರ್ಪುಗಳಿಂದ ಇದಕ್ಕೆ ಪರವಾನಗಿಯನ್ನ ಮುಂದಿನ ದಿನಗಳಲ್ಲಿ ಕೊಡ್ತದೆ. ತಮಿಳುನಾಡಿನ ವಿನಾಕಾರಣ ಬೇಡಿಕೆ ಏನಿದೆ ಅದನ್ನ ವಜಾ ಮಾಡ್ತದೆ ಅನ್ನೋ ವಿಶ್ವಾಸ ನನಗೂ ಇದೆ ಮತ್ತು ನಮ್ಮ ಕಾನೂನು ತಜ್ಞರಿಗೂ ಇದೆ. ಆ ಮೂಲಕ ಕರ್ನಾಟಕದ ಅಣೆಕಟ್ಟೆ ಕಟ್ಟುವ ಈ ಯೋಜನೆ, ಕುಡಿಯುವ ನೀರಿನ ಯೋಜನೆ ಯಶಸ್ವಿಯಾಗಿ ಜಾರಿಯಾಗ್ತದೆ ಅನ್ನೋ ವಿಶ್ವಾಸವನ್ನ ನಾನು ಈಗ ವ್ಯಕ್ತ ಮಾಡ್ತಾ ಇದ್ದೇನೆ.
ಓಕೆ ಸರ್, ಈಗ ನೀವು ಸರ್ಕಾರದ ಪರವಾಗಿ ನೀವು ಸ್ಟೇಟ್ಮೆಂಟ್ ಕೊಡ್ತಿದ್ದೀರಾ, ಆದ್ರೆ ಏನಾಗತ್ತೆ ಅಂತಂದ್ರೆ ಪರಿಸರವಾದಿಗಳ ವಾದ ಇನ್ನೊಂದ್ ರೀತಿ ಇದೆ, ಇದು ಅವೈಜ್ಞಾನಿಕ ಕಾಮಗಾರಿ ಅಥವಾ ಇದರಿಂದ ಅಲ್ಲಿನ ಕಾವೇರಿ ತಪ್ಪಲಲ್ಲಿರುವಂತಹ ಅರಣ್ಯ ಪ್ರದೇಶ ನಾಶ ಆಗತ್ತೆ, ಅಲ್ಲಿರುವಂತಹ ಜಲಚರಗಳಿಗೆ ಅಥವಾ ಅಲ್ಲಿರುವಂತಹ ಪ್ರಾಣಿಗಳಿಗೆ ಇದು ಸಮಸ್ಯೆ ಆಗ್ಬೋದು, ಅಲ್ಲಿರುವಂತಹ ಲೋಕಲ್ಸ್ ಗಳಿಗೆ ಇದು ಸಮಸ್ಯೆ ಆಗ್ಬೋದು ಅನ್ನೋದು ಪರಿಸರವಾದಿಗಳ ವಾದ.
ಹೇಳಿ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಪರಿಸರವಾದಿಗಳ ವಾದವನ್ನ ಗೌರವಿಸ್ಬೇಕು. ಅದು ನನ್ನ ಪ್ರಕಾರ ಪರಿಸರವಾದಿಗಳು ಯಾರ್ಯಾರು ಹೇಳ್ತಿದ್ದಾರೆ, ಕೇಂದ್ರ ಪರಿಸರ ಇಲಾಖೆ ಇದೆಯಲ್ಲ ಅವರು ಪರಿಶೀಲನೆ ಮಾಡ್ತಾರೆ. ಅವ್ರ ಪರವಾನಗಿಯನ್ನು ಕೊಡುವ ಮೊದಲು ಇದು ಜಲಚರಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ತೀವ್ರತರವಾದ ಹಾನಿಯನ್ನ ಉಂಟು ಮಾಡ್ತದೆ ಅನ್ನುವುದಾದರೆ ಪರವಾನಗಿಯನ್ನ ಕೊಡೋದಿಲ್ಲ ಕೇಂದ್ರ ಸರ್ಕಾರ. ಹಾಗೆ ಇಲ್ಲ ಅನ್ನುವುದಾದ್ರೆ ಮಾತ್ರ ಪರವಾನಗಿಯನ್ನ ಕೊಡ್ತದೆ. ಆದ್ರಿಂದ ಈ ಕೆಲಸವನ್ನ ನಾವು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಗೆ ಬಿಡೋಣ, ಅದಕ್ಕೇನು ರಾಜಕೀಯ ಒತ್ತಡ ಇರೋದಿಲ್ಲ. ಪರಿಸರವಾದಿಗಳು ಹೇಳ್ತಕ್ಕಂಥದ್ದನ್ನ ಗೌರವದಿಂದ ಸ್ವೀಕಾರ ಮಾಡಿ, ಇದು ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗೋದಿಲ್ಲ, ಜಲಚರಗಳಿಗೆ ತೊಂದರೆ ಆಗೋದಿಲ್ಲ, ಅವ್ರಿಗಿನ್ನು ಹೆಚ್ಚಿನ ಅಧಿಕಾರ, ಹೆಚ್ಚಿನ ಅವಕಾಶಗಳು ಲಭ್ಯವಾಗ್ತವೆ ಅಣೆಕಟ್ಟೆಯನ್ನ ಕಟ್ಟೋದ್ರಿಂದ ಅನ್ನುವ ಮನವರಿಕೆಯನ್ನ ಮಾಡಿಕೊಂಡು ಅದರ ಆಚೆಗೆ ಕುಡಿಯುವ ನೀರಿನ ಯೋಜನೆಯನ್ನ ಜಾರಿಗೊಳಿಸ್ಬೇಕಲ್ಲ. ಕುಡಿಯುವ ನೀರಿನ ಅಗತ್ಯವನ್ನ ನಾವು ಮನಗಂಡು ಬೆಂಗಳೂರಿಗೆ ಮತ್ತು ಆ ದಾರಿಯಲ್ಲಿ ಬರುವ ಅನೇಕ ಹಳ್ಳಿಗಳಿಗೆ ಮತ್ತು ನಗರಗಳಿಗೆ ನೀರನ್ನ ಕೊಡ್ಬೇಕಾಗ್ತದಲ್ಲ, ಆ ವಿವೇಚನೆಯಿಂದ ಕೇಂದ್ರ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಳ್ಳುತ್ತದೆ ಅಂತ ಹೇಳಿ ನನಗೆ ಅನಿಸ್ತದೆ.
ಸರ್, ಈಗ ಮೇಕೆದಾಟು ಬಿಟ್ಟು, ಈಗ ಪರಿಸರವಾದಿಗಳು ಸಹ ಅದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಿದ್ದಾರೆ, ಮೇಕೆದಾಟು ಬಿಟ್ಟು ಸರ್ಕಾರಕ್ಕೆ ಬೇರೆ ಯಾವುದೇ ರೀತಿಯ ಆಪ್ಷನ್ಸ್ ಗಳಿಲ್ವಾ? ಫಾರ್ ಎಕ್ಸಾಂಪಲ್, ಮಳೆ ನೀರನ್ನ ಸಂಗ್ರಹ ಮಾಡೋದಾಗಿರ್ಬೋದು, ಅಥವಾ ತ್ಯಾಜ್ಯ ನೀರನ್ನ ಮರುಬಳಕೆ ಮಾಡೋದಾಗಿರ್ಬೋದು, ಅಥವಾ ಕೆರೆಗಳ ಒತ್ತುವರಿ ತೆರವನ್ನ ಮಾಡೋದಾಗಿರ್ಬೋದು, ಈ ಯಾವ್ದು ಆಪ್ಷನ್ಸ್ ಗಳು ವರ್ಕ್ ಆಗೋದಿಲ್ಲ ಅಂತ ಅನ್ಸತ್ತಾ?
ಮೇಡಮ್, ತುಂಬಾ ಈಗ ನೀವು ಹೇಳಿದ ಕೆರೆಗಳ ಪುನರುಜ್ಜೀವನ, ಕೇಂದ್ರ ಮರುಬಳಕೆ, ನೀರಿನ ಮರುಬಳಕೆ ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ಬೆಂಗಳೂರು ದೇಶದ ಇತರೆ ನಗರಗಳಿಗೆ ಹೋಲಿಕೆ ಮಾಡಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಹೋಲಿಕೆಯನ್ನ ಮಾಡ್ತಾ ಇದೆ, ಈ ಕೆಲಸವನ್ನು ಮಾಡ್ತಾ ಇದೆ. ಹೀಗೆ ಮಾಡುತ್ತಿರುವಾಗ ಇವೆಲ್ಲ ಅವಕಾಶಗಳನ್ನು ಬಿಟ್ಟು ಕುಡಿಯುವ ನೀರನ್ನ ನಾವು ಪಡೆಯಬೇಕಾದಂತ ಏಕೈಕ ನಮಗೆ ಇರ್ತಕ್ಕಂತ ಆಪ್ಷನ್ ಕಾವೇರಿ ಮೇಕೆದಾಟು ಯೋಜನೆ ಮಾತ್ರ. ಅದು ಮೇಕೆದಾಟು ಯೋಜನೆ ನಾವು ದುಂಡಾವರ್ತಿಯಿಂದ ಅಥವಾ ಒತ್ತಡದ ಮೇಲೆ ನೀರನ್ನು ಬಳಕೆ ಮಾಡ್ತಿದ್ದೀವಿ ಅಂತ ಅಲ್ಲ. ಈಗಾಗಲೇ ಅನವಶ್ಯಕವಾಗಿ ಸಮುದ್ರಕ್ಕೆ ಹೋಗುತ್ತಿರುವ ನೀರಿನ ಸದ್ಬಳಕೆ ಆಗಬೇಕು ಅಂತ ಅಷ್ಟೇ ಮಾಡ್ತಿರೋದು. ಆಮೇಲೆ ತಮಿಳುನಾಡಿಗೆ ಕೊಡಬೇಕಾದ ನೀರಿನ ಪ್ರಮಾಣವನ್ನ ಕೊಡೋದಕ್ಕೆ ತಯಾರಿದ್ದೇವೆ. ಎರಡನೇದು, ತಮಿಳುನಾಡಿಗೆ ಕೊಡಬೇಕಾದ ನೀರಿನ ಪ್ರಮಾಣವನ್ನ ಈಗೇನ್ ಕೊಡ್ತಿದ್ದೀವಿ, ಈ ವರ್ಷ ನೋಡಿದ್ರೆ ನಿಗದಿತ ಆ ನೀರನ್ನ ಎಷ್ಟು ಕೊಡಬೇಕಾಗಿತ್ತು ಅದಕ್ಕಿನ್ನೂ ಹೆಚ್ಚು ಕೊಟ್ಟಿದ್ದೇವೆ. ಇನ್ನು ಮುಂದಿನ ಮಳೆಗಾಲದಲ್ಲಿ ಇನ್ನೂ ಹೆಚ್ಚು ನೀರನ್ನು ಕೊಡುವ ಅವಕಾಶಗಳಿವೆ. ಆದ್ರಿಂದ ತಮಿಳುನಾಡು ಆತಂಕ ಪಡಬೇಕಾದ ಯಾವ ಕಾರಣಗಳು ಇಲ್ಲ. ಅವರು ಸುಮ್ಮನೆ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಸ್ಟೇ ಕೇಳ್ತಿರೋದ್ರಿಂದ ಸುಪ್ರೀಂ ಕೋರ್ಟ್ ಸರಿಯಾಗಿಯೇ ರಿಜೆಕ್ಟ್ ಮಾಡಿದೆ. ಅದು ಕಾನೂನಿನ ಪ್ರಕಾರ ಸರಿಯಾಗಿದೆ. ಆದ್ರೆ ನಮಗೆ ಬೇರೆ ಆಪ್ಷನ್ಸ್ ಇಲ್ಲ. ಎಲ್ಲಿಂದ ನಾವು ನೀರು ತರಬೇಕು ಕುಡಿಯೋ ನೀರನ್ನ? ಬೇರೆ ಮಾರ್ಗಗಳಿದ್ದಿದ್ರೆ ಬೆಂಗಳೂರಿನ ಕೈಗಾರಿಕಾ ಬಳಕೆಗೆ ನಾವು ಈಗಾಗಲೇ ಏನು ರೀಸೈಕಲ್ಡ್ ವಾಟರ್ ಅನ್ನ ಬಳಸ್ತಾ ಇದ್ದೇವೆ. ಪುನರ್ಬಳಕೆ ಮಾಡೋದ್ರಲ್ಲಿ ಬೆಂಗಳೂರು ಬೇರೆ ನಮ್ಮ ಇಂಡಿಯಾದ ಬೇರೆ ನಗರಗಳಿಗಿಂತಲೂ ಮುಂದಿದೆ. ಆ ಮಾಹಿತಿಯನ್ನು ಕೂಡ ನಾವು ಕೇಂದ್ರ ಸರ್ಕಾರದ ಮುಂದೆ ಕೊಡಬೇಕು ಮತ್ತು ಸುಪ್ರೀಂ ಕೋರ್ಟ್ ಮುಂದೆನೂ ಕೊಡಬೇಕು. ಮಳೆ ನೀರನ್ನ ಸಾಕಷ್ಟು ಜನರು ಕಡ್ಡಾಯ ಮಾಡಿದೆ ಕರ್ನಾಟಕ ಸರ್ಕಾರ, ಏನು ರೈನ್ ಹಾರ್ವೆಸ್ಟಿಂಗ್ ಅನ್ನ ಮಾಡಬೇಕು, ಮಳೆ ನೀರು ಬಳಕೆಯನ್ನು ಮಾಡಬೇಕು ಅಂತೇಳಿ ಅದನ್ನ ಜನ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಕುಡಿಯುವ ನೀರಿನ ಹಾಹಾಕಾರ ದೊಡ್ಡ ಪ್ರಮಾಣದಲ್ಲಿದೆ. ಈಗ ನಾನು ಹೇಳದೆ 1 ಕೋಟಿ ಜನ ಇದ್ದ ಬೆಂಗಳೂರಿಗೆ ಕುಡಿಯುವ ನೀರಿನ ಪ್ರಮಾಣಕ್ಕೂ 1.5 ಕೋಟಿ ಜನರ ಕುಡಿಯುವ ನೀರಿನ ಪ್ರಮಾಣಕ್ಕೂ ಅಗಾಧವಾದ ವ್ಯತ್ಯಾಸ ಇದೆ. 1.5 ಪಟ್ಟು ಜಾಸ್ತಿ ಆಗ್ಬೇಕಾಗ್ತದೆ, ಅವರಿಗೆಲ್ಲ ನೀರನ್ನು ಕೊಡಬೇಕಾಗ್ತದೆ. ಆದ್ರಿಂದ ಯಾರಿಗೂ ತೊಂದರೆಯಾಗದಿರುವ ಈ ಯೋಜನೆಯನ್ನ ಜಾರಿಗೊಳಿಸೋದ್ರಲ್ಲಿ ಏನು ತೊಂದರೆ ಇದೆ? ಯಾವುದೇ ರಾಜ್ಯಕ್ಕಾಗ್ಲಿ ಅಥವಾ ಕೇಂದ್ರ ಸರ್ಕಾರಕ್ಕಾಗ್ಲಿ ಏನ್ ತೊಂದರೆ ಇದೆ? ಆದ್ರಿಂದ ಒಂದು ತಜ್ಞರ ಸಮಿತಿಯನ್ನ ಕೇಂದ್ರ ಸರ್ಕಾರ ನೇಮಕ ಮಾಡಿ, ಪರಿಸರ ಇಲಾಖೆಯವರಿರ್ಲಿ, ಅರಣ್ಯ ಇಲಾಖೆಯವರಿರ್ಲಿ ಮತ್ತು ನೀರಿನ ಇಲಾಖೆಯವರು ಏನು ವಾಟರ್ ರಿಸೋರ್ಸಸ್ ಇಲಾಖೆ ಇದೆ ಅವ್ರಿರ್ಲಿ, ಅವರೆಲ್ಲ ಕೂಡಿ ಒಂದು ತೀರ್ಮಾನವನ್ನು ಕೈಗೊಂಡು ಹೇಳಬೇಕು. ಆಮೇಲೆ ಇದನ್ನ ಬಹಳ ದಿನ ನೀವು ಪರಿಹಾರವನ್ನೂ ಕೊಡದೆ ಜಾರಿ ಮಾಡೋದಕ್ಕೂ ಬಿಡದೆ ಈ ರೀತಿ ಇಟ್ಕೊಳ್ಳೋದ್ರಿಂದ ಏನ್ ತೊಂದರೆ ಆಗ್ತದೆ ಅಂತ ಅಂದ್ರೆ, ಅಣೆಕಟ್ಟು ಕಟ್ಟುವ ಖರ್ಚು ಹೆಚ್ಚಾಗ್ತದೆ, ರಾಜ್ಯ ಸರ್ಕಾರದ ಮೇಲೆ ಹೊರೆ ಬೀಳ್ತದೆ. ಅದನ್ನು ತಪ್ಪಿಸೋದಕ್ಕೆ ಕೇಂದ್ರ ಸರ್ಕಾರ ಕಾರ್ಯೋನ್ಮುಖವಾಗಬೇಕು. ಕೇಂದ್ರ ಸರ್ಕಾರದಲ್ಲಿ ನಮ್ಮ ರಾಜ್ಯದ ಎಂಪಿಗಳು ಯಾರ್ಯಾರಿದ್ದಾರೆ, ಮಂತ್ರಿಗಳು ಯಾರ್ಯಾರಿದ್ದಾರೆ, ಅವರು ಒತ್ತಡ ತರೋದಲ್ಲ, ಇದು ಮನವರಿಕೆ ಮಾಡಿ ಅದನ್ನು ಜಾರಿಗೊಳಿಸೋದಕ್ಕೆ ಪ್ರಯತ್ನ ಮಾಡ್ಬೇಕು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸರ್, ಈಗ ಸುಪ್ರೀಂ ಕೋರ್ಟ್ ಏನೋ ತಮಿಳುನಾಡಿನ ಅರ್ಜಿಯನ್ನ ತಿರಸ್ಕಾರ ಮಾಡಿದೆ, ಆದ್ರೆ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇದಕ್ಕೇನಾದ್ರೂ ಅನುಮೋದನೆ ಕೊಡೋದು ಬಾಕಿ ಇದೆಯಾ? ಅಥವಾ ಈ ಒಂದು ವಿಷಯ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಂಘರ್ಷಕ್ಕೆ ಕಾರಣ ಆಗ್ಬಹುದು ಅಂತ?
ಇದರಲ್ಲಿ ಸಂಘರ್ಷದ ಪ್ರಶ್ನೆ ಇಲ್ಲ ನನ್ನ ಪ್ರಕಾರ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ತಮಿಳ್ನಾಡಿಗೆ ಅವ್ರ ನೀರಿನ ತಮಿಳ್ನಾಡಿಗೆ ವಾಟರ್ ಬೋರ್ಡ್ ಕೊಟ್ಟಿರ್ತಕ್ಕಂತ ನೀರಿನ ಏನು ಹಂಚಿಕೆ ಕೊಟ್ಟಿರ್ತಕ್ಕಂಥ ನೀರಿನ ಪ್ರಮಾಣಕ್ಕಿಂತಲೂ ಹೆಚ್ಚಿಗೆ ನೀರ್ ಬಿಡ್ತಿದ್ವಿ ಈಗಾಗಲೇ. ಅವ್ರಿಗೆ ಒಂದು ಅಡಿ ನೀರನ್ನು ಕಡಿಮೆ ಮಾಡುವ ಪ್ರಶ್ನೆ ಇದರಲ್ಲಿ ಬರೋದಿಲ್ಲ. ನಾವು ತಮಿಳ್ನಾಡಿಗೆ ಬಿಡುವ ನೀರನ್ನ ಶೇಖರಣೆ ಮಾಡಿ ಆಮೇಲೆ ಬಿಡ್ತೀವಿ ಅಷ್ಟೇ ಹೊರತು ಅದನ್ನ ಕರ್ನಾಟಕ ಬಳಸ್ಕೊಳ್ತದೆ, ಅನ್ಯ ಉದ್ದೇಶಕ್ಕೆ ಬಳಸ್ಕೊಳ್ತದೆ ಅನ್ನೋ ಪ್ರಶ್ನೆ ಎಲ್ಲೂ ಇಲ್ಲ. ಇಷ್ಟು ಕ್ಲಿಯರ್ ಆಗಿರುವಾಗ ಯಾವ ಅನುಮಾನಗಳಿಗೆ ಅಡೆತಡೆಗಳಿಗೆ ಕಾರಣವೇ ಇಲ್ಲದಿರುವಾಗ ಕೇಂದ್ರ ಸರ್ಕಾರ ಕೂಡ ಇಷ್ಟು ಸುದೀರ್ಘವಾಗಿ ಅದನ್ನು ತಡೆ ಹಿಡಿದಿರೋದಕ್ಕೆ ಕಾರಣವೇ ಇಲ್ಲ ನನ್ನ ಪ್ರಕಾರ. ಆಮೇಲೆ ಇನ್ನೊಂದು, ಕೇಂದ್ರ ಸರ್ಕಾರ ಇದನ್ನ ರಾಜಕೀಯವಾಗಿ ನೋಡಬಾರದು. ಕುಡಿಯೋ ನೀರಿನ ವಿಚಾರದಲ್ಲಿ ರಾಜಕಾರಣ ತರಲೇಬಾರದು. ಕೇಂದ್ರ ಸರ್ಕಾರ ಯಾವ್ದಾದ್ರೂ ಇರ್ಲಿ, BJP ಸರ್ಕಾರ ಇರ್ಲಿ, ನಾಳೆ UPA ಸರ್ಕಾರ ಇರ್ಲಿ, ಯಾವುದೇ ರಾಜ್ಯದ ಪರವಾಗಿ ತಮ್ಮ ತೀರ್ಮಾನವನ್ನು ಕೈಗೊಳ್ಳತಕ್ಕದ್ದಲ್ಲ. ನೀರಿನ ವಿಚಾರ ಬಂದಾಗ ಎಲ್ಲ ರಾಜ್ಯಗಳ ಹಿತಾಸಕ್ತಿಯನ್ನ ಗಮನಿಸಿ ಆ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ನೀರನ್ನ ಕೊಡ್ತಕ್ಕಂಥ, ನೀರಿನ ಯೋಜನೆಗಳಿಗೆ ಪರವಾನಗಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಇದು ಪರಿಹಾರ ಆಗ್ತದೆ ಅಂತ ಅನಿಸ್ತದೆ. ಬಟ್ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ತುಂಬಾ ವಿಳಂಬ ಧೋರಣೆಯನ್ನ ಅನುಸರಿಸ್ತಿದೆ ಅಂತ ನನ್ನ ಆಕ್ಷೇಪಣೆ. ಈ ವಿಳಂಬ ಧೋರಣೆಗೆ ಕಾರಣ ಇಲ್ಲ. ಅವ್ರು ಕೂಡಲೇ ಸಮಿತಿಯನ್ನು ನೇಮಕ ಮಾಡಿ ಎಲ್ಲ ಇಲಾಖೆಗಳು, ಪರಿಸರ ಇಲಾಖೆಯಿಂದ ಪರಿಸರವಾದಿಗಳ ಆಕ್ಷೇಪ ಇದೆ, ಪರಿಸರ ಇಲಾಖೆ ಬಂದು ಕೇಳಲಿ ಅವರನ್ನ, ಅವರಿಂದ ಮಾಹಿತಿಯನ್ನು ಪಡ್ಕೊಳ್ಳಿ, ತಜ್ಞ ಪರಿಸರವಾದಿಗಳನ್ನ ಅಥವಾ ಪರಿಸರ ತಜ್ಞರನ್ನ ಕೇಳಿ ತೀರ್ಮಾನವನ್ನು ಕೈಗೊಳ್ಳಿ. ಹಾಗೆ ನೀರಿನ ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟ್ ಏನ್ ಹೇಳ್ತದೆ ಅನ್ನೋದನ್ನು ಕೇಳ್ಕೊಳ್ಳಿ. ಕರ್ನಾಟಕ ಏನಾದ್ರೂ ಬೇರೆ ರಾಜ್ಯಗಳ ನೀರನ್ನ ದುರ್ಬಳಕೆ ಮಾಡ್ಕೊಳ್ತಿದೆ, ಅತಿಕ್ರಮಣ ಮಾಡ್ತಿದೆ ಅನ್ನೋದಿದ್ರೆ ಅದು ಕೂಡ ಮಾಹಿತಿ ಪಡೀಲಿ. ಆಗೋದಿಲ್ಲ ಅಂತ ಹೇಳ್ಬೇಕಲ್ಲ ನೇರವಾಗಿ. ವಿಳಂಬ ಯಾಕೆ? ಇಷ್ಟು ವರ್ಷಗಳ ಕಾಲ, ಸುಮಾರು 4-5 ವರ್ಷಗಳ ಕಾಲ, 7-8 ವರ್ಷಗಳ ಕಾಲ ಕಾಯ್ಬೇಕಾದ ಅಗತ್ಯ ಇಲ್ಲ. 5 ವರ್ಷಕ್ಕಾದ್ರೆ ಅದರ ಖರ್ಚು ಏನು, ಅಣೆಕಟ್ಟು ಕಟ್ಟುವ ಖರ್ಚು ದುಪ್ಪಟ್ಟಾಗ್ತದೆ. ಅದರ ಹೊರೆ ಯಾಕೆ ರಾಜ್ಯ ಸರ್ಕಾರಗಳ ಮೇಲೆ ಬೀಳ್ಬೇಕು?
ಅದು ಆಗದಂತೆ ನೋಡ್ಕೊಳ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಅಲ್ವೇ? ಮತ್ತು ಬೆಂಗಳೂರಿನ ಜನಗೆ ಕುಡಿಯುವ ನೀರು ಕೊಡಬೇಕು ಅನ್ನೋದು ಕೂಡ ಕೇಂದ್ರ ಸರ್ಕಾರದ ಜವಾಬ್ದಾರಿ ಅಲ್ವೇ? ಅದನ್ನ ಕೇಂದ್ರ ಸರ್ಕಾರ ಶೀಘ್ರವಾಗಿ ತೀರ್ಮಾನವನ್ನು ಕೈಗೊಂಡು ಇದರ ಪರವಾನಗಿಯನ್ನು ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಆಗ್ರಹಪೂರ್ವಕವಾಗಿ ಮಾಡ್ತೇನೆ.
ಓಕೆ ಸರ್, ಈಗ ನೀವ್ ಹೇಳ್ತೀರಿ ಎಲ್ಲಾನು ಕ್ಲಿಯರ್ ಆಗಿದೆ, ಏನು ಸಮಸ್ಯೆಗಳಿಲ್ಲ, ಇದನ್ನ ಅಣೆಕಟ್ಟನ್ನ ಕಟ್ಟೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ ಅಂತ. ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ ಅಂತಂದ್ಮೇಲೆ ಪದೇ ಪದೇ ಯಾಕೆ ತಮಿಳ್ನಾಡು ಸ್ಟೇ ಆರ್ಡರ್ ತರೋದಾಗಿರ್ಬೋದು ಅಥವಾ ಕೋರ್ಟ್ ಹೋಗೋದಾಗಿರ್ಬೋದು ಯಾಕೆ ಮಾಡ್ತಾ ಇದೆ?
ತಮಿಳುನಾಡು ಕೋರ್ಟ್ ಮುಂದೆ ಹೋಗಿರೋದಕ್ಕೆ ಕೋರ್ಟೇ ಉತ್ತರ ಕೊಟ್ಟಿದೆ, ನಾವ್ಯಾರು ಉತ್ತರ ಕೊಡ್ಬೇಕಾದ ಅಗತ್ಯ ಇಲ್ಲ. ನೀವು ಕೋರ್ಟಿನ ಮುಂದೆ ಬಂದಿರೋದು ವಿನಾಕಾರಣ ಬಂದಿದ್ದೀರಿ, ಯಾವುದೇ ಕಾಸ್ ಆಫ್ ಆಕ್ಷನ್ ಇಲ್ಲ ಈಗ ನಾನು ಸ್ಟೇ ಕೊಡೋದಕ್ಕೆ ಅಂತ ಸುಪ್ರೀಂ ಕೋರ್ಟ್ ಸರಿಯಾಗಿ ಹೇಳಿದೆ. ಕಾಸ್ ಆಫ್ ಆಕ್ಷನ್ ಇಲ್ಲದೆ ಕೊಡಕ್ ಬರೋದಿಲ್ಲ. ಅದಕ್ಕೆ ಮೊದಲು ಅನೇಕ ಇಲಾಖೆಗಳು ಇದನ್ನ ಪರಿಶೀಲನೆ ಮಾಡ್ತವೆ. ರಾಜಕಾರಣವನ್ನು ಇಟ್ಕೊಂಡು ಪರಿಶೀಲನೆ ಮಾಡೋದಿಲ್ಲ. ಪರಿಸರ ಇಲಾಖೆ ಕೇಂದ್ರ ಸರ್ಕಾರದಲ್ಲಿ ಏನಿದೆ ಅದು ಯಾವುದೇ ಒತ್ತಡಕ್ಕೆ ಮಣಿದು ಈ ಕೆಲಸವನ್ನ ಮಾಡೋದಿಲ್ಲ, ನಿಮಗೆ ಗೊತ್ತಿದೆ. ಆದ್ರೆ ಒತ್ತಡವಿಲ್ಲದೆ ಸರಿಯಾಗಿ ಪರಿಶೀಲನೆ ಮಾಡಿ ಈ ಯೋಜನೆಗೆ ಜಾರಿಯನ್ನ ಕೊಡಬೇಕು ಅಂತ ಅನ್ನೋದು ಕರ್ನಾಟಕದ ಜನರ ಬೇಡಿಕೆ, ಕರ್ನಾಟಕ ಸರ್ಕಾರದ ಬೇಡಿಕೆ. ಇದನ್ನೂ ಮಾಡದೆ ಹೋದ್ರೆ ನಮ್ಗನ್ನಿಸ್ತದೆ ಕೇಂದ್ರ ಸರ್ಕಾರ ಅನವಶ್ಯಕವಾಗಿ ವಿಳಂಬ ಧೋರಣೆಯನ್ನ ಅನುಸರಿಸ್ತದೆ ಅಂತ ಮತ್ತೆ ಮತ್ತೆ ನಾವು ಹೇಳಬೇಕಾಗಿ ಬರ್ತದೆ.
ಓಕೆ ಸರ್, ಈಗ ಬೆಂಗಳೂರಿಗೆ ಇದು ಒಂದು ಯಾವುದು ಹೈಕೋರ್ಟ್, ಈಗ ಸುಪ್ರೀಂ ಕೋರ್ಟ್ ಏನು ಅರ್ಜಿಯನ್ನ ವಜಾ ಮಾಡಿದ್ಯೋ ಅದು ಬೆಂಗಳೂರಿಗೆ ಸಿಕ್ಕ ಜಯ ಅಂತ DCM DK Shivakumar ಅವರು ಹೇಳಿದ್ದಾರೆ. ಸೊ ಹಾಗಾದ್ರೆ ಈಗ ಸರ್ಕಾರದ ಮುಂದಿನ ನಡೆ ಏನು, ಯಾವ ರೀತಿ ಅಪ್ರೋಚ್ ಮಾಡತ್ತೆ ಸರ್ಕಾರ?
ಅಲ್ಲ, ಈಗಾಗಲೇ ಕೇಂದ್ರ ಸರ್ಕಾರ ಸ್ಟೇ ಕೊಡದೇ ಇರೋದು ಬೆಂಗಳೂರಿಗೆ ಸಿಕ್ಕ ಜಯ ಅಂತ ಹೇಳೋದು ಸ್ವಲ್ಪ ಕಷ್ಟವಾಗ್ತದೆ. ಯಾಕೆ ಅಂದ್ರೆ ನಾವು ಅಣೆಕಟ್ಟಿನ ಕೆಲಸವನ್ನ ಎಲ್ಲ ಪರವಾನಗಿಯನ್ನ ಪಡ್ಕೊಂಡು ಆರಂಭ ಮಾಡದ ಮೇಲೆ ತಮಿಳ್ನಾಡಿನವ್ರು ಸುಮ್ನೆ ಇರ್ತಾರೆ ಅಂತ ಹೇಳಕ್ ಬರೋದಿಲ್ಲ. ಅವ್ರು ಮತ್ತೆ ಕೋರ್ಟ್ ಮುಂದೆ ಹೋಗ್ತಾರೆ. ಈಗ ಅಣೆಕಟ್ಟೆಯನ್ನ ಕಟ್ಟೋದಕ್ಕೆ ಆರಂಭ ಮಾಡಿದ್ದಾರೆ, ನಮಗೆ ನೀವು ತಡೆಯಾಜ್ಞೆಯನ್ನು ಕೊಡಿ ಅಂತ ಹೋಗ್ತಾರೆ. ಆಗ ಏನನ್ನು ಹೇಳ್ತದೆ ಸುಪ್ರೀಂ ಕೋರ್ಟ್ ಅನ್ನೋದು ಮುಖ್ಯವೇ ಹೊರತು ಈಗ ಕಾಸ್ ಆಫ್ ಆಕ್ಷನ್ ಇಲ್ಲದೆ ತಡೆಯಾಜ್ಞೆ ಕೊಡಕ್ ಬರೋದಿಲ್ಲ ಅಂತ ಹೇಳಿರೋದು ಜಯದ ಸಂಕೇತ ಅಲ್ಲ ಅಂತ ನನಗೆ ಅನಿಸ್ತದೆ.
Okay sir, okay sir.
so ಅದರಿಂದ ಸರ್ಕಾರದ ಮುಂದಿನ ನಡೆ ಎಲ್ಲ ಪರವಾನಗಿಯನ್ನು ಪಡ್ಕೊಂಡು ಅಣೆಕಟ್ಟೆಯನ್ನು ಕಟ್ಟುವ ಕೆಲಸಕ್ಕೆ ಟೆಂಡರ್ ಅನ್ನು ಕರೆದು ಕಾರ್ಯವನ್ನ ಆರಂಭ ಮಾಡಬೇಕು.
ಹಾ,
ಆಗ ಸುಪ್ರೀಂ ಕೋರ್ಟು ತಮಿಳುನಾಡು ಸರ್ಕಾರ ಕಾನೂನಿನ ಯಾವ ಕ್ರಮಗಳನ್ನು ಕೈಗೊಳ್ತವೆ ನೋಡೋಣ.
ಓಕೆ, ಇದೆಲ್ಲ ಪ್ರೊಸೀಜರ್ಸ್ಗಳು ಪರಿಸರವಾದಿಗಳ ಸಮಕ್ಷಮದಲ್ಲಿ ನಡೆಯುತ್ತಾ?
ಹೌದೌದು, ಪರಿಸರವಾದಿಗಳನ್ನು ಹಿಯರ್ ಮಾಡಬೇಕು ಕೇಂದ್ರ ಸರ್ಕಾರ. ಪರಿಸರ ಇಲಾಖೆ ಇರೋದೇ ಅದಕ್ಕೆ. ಆ ಪರಿಸರ ಇಲಾಖೆಯ ಕ್ಲಿಯರೆನ್ಸ್ ಸಿಗದೆ ಹೋದ್ರೆ ನಾವು ಅಣೆಕಟ್ಟನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಪರಿಸರಕ್ಕೆ ತೀವ್ರವಾದ ಹಾನಿ ಆಗುತ್ತೆ ಅನ್ನುವ ಸಂದರ್ಭ ಬಂದ್ರೆ ಖಂಡಿತವಾಗಿ ಕರ್ನಾಟಕ ಸರ್ಕಾರ ಅದ್ರ ಬಗ್ಗೆ ಪರ್ಯಾಲೋಚನೆ ಮಾಡ್ಬೇಕಾಗ್ತದೆ, ಪರ್ಯಾಯ ಚಿಂತನೆಗಳನ್ನು ಮಾಡ್ಬೇಕಾಗ್ತದೆ, ಪರ್ಯಾಯ ಕಾರ್ಯಕ್ರಮಗಳನ್ನು ರೂಪಿಸಿ ಪರಿಸರವನ್ನು ರಕ್ಷಣೆ ಮಾಡಿ ಆ ಕೆಲಸವನ್ನು ಮಾಡ್ಬೇಕಾಗ್ತದೆ.
ಓಕೆ ಸರ್, ಇಷ್ಟೊತ್ತು ನಿಮ್ಮ ಅಮೂಲ್ಯವಾದಂತಹ ಸಮಯವನ್ನ eedina.com ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. Thank you so much sir, thank you so much for joining.
Thank you, thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.